ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಈಗ ಕಾರ್ಯಕ್ರಮದ ಉದ್ಘಾಟನೆ ಶ್ರೀ ಶರಣ ಮನೋಹರ್ ಎಂ ಕೋಟೆ, ಮಾಜಿ ಉಪಾಧ್ಯಕ್ಷರು, ಹಾಲಿ ನಿರ್ದೇಶಕರು, ಬಿಎಂಎಲ್ ನೌಕರರ ಸಂಘ ಸಹಕಾರ ಸಂಘ ಮೈಸೂರು ಇವರನ್ನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ವಚನಕಂಠ ಪಾಠ ಮತ್ತು ವ್ಯಾಖ್ಯಾನ ತೀರ್ಪುಗಾರರಾದ ಶ್ರೀ ಶರಣ ವಚನ ಕುಮಾರಸ್ವಾಮಿಯವರು ಹಾಗೂ ಅವರ ಶ್ರೀಮತಿ ಶ್ರೀ ರೂಪಾ ವಚನ ಕುಮಾರಸ್ವಾಮಿಯವರನ್ನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ರಂಗೋಲಿ ಸ್ಪರ್ಧೆ ತೀರ್ಪುಗಾರರಾದ ಶರಣೆ ನೀಲಾಂಬಿಕೆ ನಾಗರಾಜ್ ಅವರು ಹಾಗೂ ಚಿತ್ರಕಲಾ ಸ್ಪರ್ಧೆ ತೀರ್ಪುಗಾರ ಶರಣೆ ರಶ್ಮಿ ನಾಗರಾಜ್ ಅವರಿಗೂ ಆತ್ಮೀಯ ಸ್ವಾಗತ. ನಮ್ಮ ಸಮಿತಿ ಅಧ್ಯಕ್ಷರಾದ ಶ್ರೀ ಶರಣ ಎಸ್ ಎಸ್ ಪಾಟೀಲ್ ರವರಿಗೂ ವೇದಿಕೆಗೆ ಸ್ವಾಗತ. ಈಗ ಕಾರ್ಯಕ್ರಮ ಪ್ರಾರಂಭವಾಗುವುದು. ನಮ್ಮ ಸಮಿತಿಯ ಪರಮೇಶ್ ಅಂದ್ರೆ ಇಲ್ಲ, ಪರಮೇಶ್ವರ್ ಅವರು ಮುಂದುವರಿಸುತ್ತಿದ್ದಾರೆ.
ಧನ್ಯವಾದಗಳು ವಸಂತ್ ಸರ್. ಆತ್ಮೀಯ ಶರಣ ಬಂಧುಗಳೇ, ಮತ್ತೊಮ್ಮೆ ತಮ್ಮೆಲ್ಲರ ಪಾದಾರವಿಂದಕ್ಕೆ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಭಕ್ತಿ ಭಂಡಾರಿ ಬಸವಣ್ಣನವರಿಗೆ ಭಕ್ತಿಯನ್ನು ಸಮರ್ಪಿಸುತ್ತಾ, ಹರಗುರು ಚರಮೂರ್ತಿಗಳಾದಂಥ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ಪಾದಾರವಿಂದಕ್ಕೆ ನಮಿಸುತ್ತಾ, ಶ್ರೀ ಗುರುಮಲ್ಲೇಶ್ವರರನ್ನ ಸ್ಮರಿಸುತ್ತಾ ಈ ದಿನ ಈ ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸ್ತಾ ಇದ್ದೇವೆ. ಕಾರ್ಯಕ್ರಮದ ನಿರೂಪಣೆಯ ಸೌಭಾಗ್ಯ ಮತ್ತೊಮ್ಮೆ ನನ್ನದಾಗಿದೆ. ಮತ್ತೊಮ್ಮೆ ನಾನು ಸಮಿತಿಗೂ ತಮ್ಮೆಲ್ಲರಿಗೂ ಆಭಾರಿಯಾಗಿದ್ದೇನೆ. ಕಾರ್ಯಕ್ರಮದ ನಿರೂಪಣೆಯಲ್ಲಿ ಏನೇ ತಪ್ಪುಗಳಾದರೂ ಕ್ಷಮಿಸಿ ಅಂತ ನಾನು ಮೊಟ್ಟ ಮೊದಲನೆಯದಾಗಿ ತಮ್ಮೆಲ್ಲರ ಪಾದಾರವಿಂದಕ್ಕೆ ಬೇಡ್ಕೊಳ್ಳುತ್ತಾ ಈಗ ಕಾರ್ಯಕ್ರಮವನ್ನ ಪ್ರಾರಂಭಿಸ್ತಾ ಇದ್ದೇವೆ. ಕಾರ್ಯಕ್ರಮವನ್ನ ಎಂದಿನಂತೆ ಪ್ರಾರ್ಥನೆಯೊಡನೆ ನಾವು ಪ್ರಾರಂಭಿಸೋಣ. ಪ್ರಾರ್ಥನೆಯನ್ನ ನಡೆಸ್ಕೊಡ್ಬೇಕು ಅಂತ ಸಮಿತಿಯ ಶರಣೆಯರಾದಂತ ಶರಣೆ ವೀಣಾ ನಂದೀಶ್ ಮತ್ತು ಶರಣೆ ದೇವಿಕಾ ನಂದೀಶ್ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಅಳಿ ಸಂಕುಲವೇ ಮಾಮರವೇ ಬೆಳದಿಂಗಳೇ ಕೋಗಿಲೆ, ಅಳಿ ಸಂಕುಲವೇ ಮಾಮರವೇ ಬೆಳದಿಂಗಳೇ ಕೋಗಿಲೆ, ನಿಮ್ಮ ನಿಮ್ಮನೆಲ್ಲರನು ವಂದ ಬೇಡುವೆನು, ನಿಮ್ಮ ನಿಮ್ಮನೆಲ್ಲರನು ವಂದ ಬೇಡುವೆನು. ಎನ್ನೊಡೆಯ ಚನ್ನ ಮಲ್ಲಿಕಾರ್ಜುನ ದೇವರ, ಎನ್ನೊಡೆಯ ಚನ್ನ ಮಲ್ಲಿಕಾರ್ಜುನ ದೇವರ, ಕಂಡರೆ ಕರೆದು ತಂದು ತೋರಿರೆ, ಕಂಡರೆ ಕರೆದು ತಂದು ತೋರಿರೆ. ಅಳಿ ಸಂಕುಲವೇ ಮಾಮರವೇ ಬೆಳದಿಂಗಳೇ ಕೋಗಿಲೆ, ಅಳಿ ಸಂಕುಲವೇ ಮಾಮರವೇ ಬೆಳದಿಂಗಳೇ ಕೋಗಿಲೆಯೇ.
ಪ್ರಾರ್ಥನೆಯನ್ನ ನಡೆಸಿಕೊಟ್ಟಂತ ಶರಣೆಯರಿಗೆ ಸಮಿತಿಯ ಶರಣು ಶರಣಾರ್ಥಿಗಳು. ಕಾರ್ಯಕ್ರಮಕ್ಕೆ ಆಗಮಿಸಿರುವ ಅತಿಥಿಗಳನ್ನು ಹಾಗೂ ತಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸಲಿದ್ದಾರೆ ಶ್ರೀ ನವೀನ್ HB ಅವರು, ಖಜಾಂಚಿಗಳು ಬಿ.ಇ.ಎಂ.ಎಲ್ ಬಸವ ಸಮಿತಿ ಹಾಗೂ ಉಪಾಧ್ಯಕ್ಷರು ಕಾರ್ಮಿಕ ಕಲ್ಯಾಣ ನಿಧಿ ಬಿ.ಇ.ಎಂ.ಎಲ್.
ಓಂ ಗುರು ಶ್ರೀ ಬಸವಲಿಂಗಾಯ ನಮಃ. ಆತ್ಮೀಯ ಸ್ನೇಹಿತರೆ ಹಾಗೂ ಗುರು ಹಿರಿಯರೇ, ಎಲ್ಲರಿಗೂ ಶುಭೋದಯ. ಮಹಾಮಾನವತಾವಾದಿ, ಸಮಾಜ ಸುಧಾರಕ, 12ನೇ ಶತಮಾನದ ವಚನ ಸಾಹಿತ್ಯದ ಹರಿಕಾರ ವಿಶ್ವಗುರು ಶ್ರೀ ಬಸವಣ್ಣನವರನ್ನು ಸ್ಮರಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿರುತ್ತದೆ. ಈ ದೆಸೆಯಲ್ಲಿ ಬಿ.ಇ.ಎಂ.ಎಲ್ ಬಸವ ಸಮಿತಿಯು ಪ್ರತಿ ವರ್ಷ ಬಸವ ಜಯಂತಿ ಕಾರ್ಯಕ್ರಮವನ್ನು ಆಯೋಜಿಸುತ್ತಾ ಬಂದಿದೆ. ಸೊ ಅದೇ ರೀತಿ 2025ನೇ ಸಾಲಿನ ಬಸವ ಜಯಂತಿ ಕಾರ್ಯಕ್ರಮದ ಅಂಗವಾಗಿ ಇಂದು ಈ ಒಂದು ವಿವಿಧ ಸ್ಪರ್ಧಾ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೀವಿ ನಮ್ಮ ಬಸವ ಸಮಿತಿಯ ಕುಟುಂಬ ಸದಸ್ಯರಿಗೋಸ್ಕರ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮ ಈ ವೇದಿಕೆಯಲ್ಲಿ ಆಸೀನರಾಗಿರುವಂಥ ಬಿ.ಎಂ.ಎಲ್ ಮೈಸೂರು ಬಸವ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀಯುತ ಎಸ್.ಎಸ್. ಪಾಟೀಲ್ ರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ.
ತಮ್ಮ ಬಿಡುವಿಲ್ಲದ ಸಮಯದಲ್ಲೂ ಬಸವ ಸಮಿತಿಯ ಆಹ್ವಾನದ ಮೇರೆಗೆ ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವ ಬಿ.ಇ.ಎಂ.ಎಲ್ ಮೈಸೂರು ಹೌಸಿಂಗ್ ಸೊಸೈಟಿಯ ನಿರ್ದೇಶಕರಾದಂಥ ಶ್ರೀಯುತ ಮನೋಹರ್ ಕೋಟೆರವರಿಗೂ ಬಸವ ಸಮಿತಿ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ವಚನ ಕಂಠಪಾಠ, ವಚನ ವ್ಯಾಖ್ಯಾನ ಇದರ ತೀರ್ಪುಗಾರರಾಗಿ ಆಗಮಿಸಿರುವಂಥ ಶ್ರೀಯುತ ಶರಣ ಡಾಕ್ಟರ್ ವಚನ ಕುಮಾರಸ್ವಾಮಿ ಅವರನ್ನು ಬಸವ ಸಮಿತಿ ಪರವಾಗಿ ತುಂಬು ಹೃದಯದಿಂದ ಸ್ವಾಗತಿಸ್ತೇನೆ. ಅದೇ ರೀತಿ ಇನ್ನೊಬ್ಬರು ತೀರ್ಪುಗಾರರಾಗಿ ಆಗಮಿಸಿರುವಂಥ ಶ್ರೀಯುತ ಶ್ರೀಮತಿ ರೂಪಾ ಕುಮಾರಸ್ವಾಮಿ ಅವರನ್ನು ಬಸವ ಸಮಿತಿ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ರಂಗೋಲಿ ಮತ್ತು ಚಿತ್ರಕಲಾ ಸ್ಪರ್ಧೆಯ ತೀರ್ಪುಗಾರರಾಗಿ ಆಗಮಿಸಿರುವಂಥ ಶ್ರೀಮತಿ ನೀಲಾಂಬಿಕೆ ನಾಗರಾಜ ಅವರು ಹಾಗೂ ರಶ್ಮಿ ನಾಗರಾಜ್ರವರನ್ನು ಬಸವ ಸಮಿತಿ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಬಸವ ಸಮಿತಿಯ ಹಿರಿಯ ಸದಸ್ಯರು ಆಗಮಿಸಿದ್ದಾರೆ. ಅವರು ಕೂಡ ಸಮಿತಿ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸ್ತಾರೆ. ಹಾಗೂ ಬೆಮಾಕ್ನ ಮಾಜಿ ಪದಾಧಿಕಾರಿಗಳಾದಂಥ ಶ್ರೀಯುತ ಚನ್ನವೀರಪ್ಪನವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ಸಮಿತಿ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾರೆ. ಮೈಸೂರು ಬಿ.ಎಂ.ಎಲ್ ಬಸವ ಸಮಿತಿಯ ಮಾಜಿ ಅಧ್ಯಕ್ಷರಾದಂಥ ಶ್ರೀಯುತ ದೇವರಾಜಪ್ಪ ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾರೆ. ಹಾಗೂ ಬಿ.ಎಂ.ಎಲ್ ಬಸವ ಸಮಿತಿಯ ಎಲ್ಲ ಶರಣೆಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾರೆ. ಬಸವ ಸಮಿತಿಯ ಸದಸ್ಯರು ಹಾಗೂ ಬಸವ ಸಮಿತಿಯ ಹಿರಿಯ ಮಾಜಿ ಪದಾಧಿಕಾರಿಗಳು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾರೆ.
ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲ ಶರಣ ಬಂಧುಗಳನ್ನ ಪ್ರೀತಿಯಿಂದ ಸ್ವಾಗತಿಸಿದಂತ ಶ್ರೀ ನವೀನ್ ಕುಮಾರ್ ಅವರಿಗೂ ಕೂಡ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಅವರಿಗೆ ಶರಣು ಶರಣಾರ್ಥಿಗಳನ್ನ ಸಲ್ಲಿಸ್ತಾ ಇದ್ದೇನೆ. ಆತ್ಮೀಯ ಶರಣ ಬಂಧುಗಳೇ, ಕಾರ್ಯಕ್ರಮದ ಮುಂದಿನ ಭಾಗ ತಮಗೆಲ್ಲ ತಿಳಿದಿರುವ ಹಾಗೆ ನಾವು ಇವತ್ತು ಒಂದು ಸ್ಪರ್ಧಾ ಕಾರ್ಯಕ್ರಮವನ್ನ ಬಹಳ ವರ್ಷಗಳಿಂದ ನಡೆಸಿಕೊಂಡು ಬಂದಂತ ವಾಡಿಕೆಯಂತೆ ಈ ಬಾರಿ ನಡೆಸ್ತಾ ಇದ್ದೇವೆ. ಈ ಬಾರಿಯ ನಮ್ಮ ಈ ಸ್ಪರ್ಧಾ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿಕೊಡ್ಬೇಕು ಅಂತ ನಮ್ಮ ಸಮಿತಿಯ ಪ್ರೀತಿಯ ಸದಸ್ಯರಾದಂತ ಶ್ರೀ ಮನೋಹರ್ ಎಂ ಕೋಟೆಯವರಲ್ಲಿ ವಿನಂತಿಸಿಕೊಂಡಾಗ ಅವರು ಪ್ರೀತಿಯಿಂದ ಒಪ್ಕೊಂಡು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಶ್ರೀ ಮನೋಹರ್ ಕೋಟೆಯವರು ಮತ್ತು ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಇಂದಿನ ಕಾರ್ಯಕ್ರಮವನ್ನ ದೀಪ ಬೆಳಗೋದರ ಮೂಲಕ ಉದ್ಘಾಟನೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಶ್ರೀ ಎಂ ಮನೋಹರ ಕೋಟೆಯವರು, ಅವರ ಜೊತೆ ವಿಶ್ವವಚನ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರು ಮತ್ತು ಸಂಸ್ಥಾಪಕರು ಹಾಗೂ ನಮ್ಮ ಬಿ.ಇ.ಎಂ.ಎಲ್ ಬಸವ ಸಮಿತಿಯ ಬಸವಶ್ರೀ ಪ್ರಶಸ್ತಿ ವಿಜೇತರಾದಂಥ ಶರಣ ಡಾಕ್ಟರ್ ವಚನ ಕುಮಾರಸ್ವಾಮಿಯವರು, ಅವರ ಶ್ರೀಮತಿ ಡಾಕ್ಟರ್ ರೂಪಾ ವಚನ ಕುಮಾರಸ್ವಾಮಿಯವರು ಹಾಗೂ ಸಮಿತಿಯ ಅಧ್ಯಕ್ಷರಾದಂಥ ಶರಣ ಎಸ್.ಎಸ್. ಪಾಟೀಲ್ ರವರು ಹಾಗೂ ರಶ್ಮಿ ನಾಗರಾಜ್ ರವರು ಅವರ ಜೊತೆ ವೇದಿಕೆಯಲ್ಲಿ ಈ ಕಾರ್ಯಕ್ರಮವನ್ನ ದೀಪ ಬೆಳಗುವುದರ ಮೂಲಕ ಉದ್ಘಾಟನೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ದೀಪ ಬೆಳಗುತ್ತಿದೆ, ಸತ್ಯದ ಜ್ಯೋತಿ ಬೆಳಗುತ್ತಿದೆ, ಬಸವಣ್ಣನವರ ವಚನದ ಜ್ಯೋತಿ ಬೆಳಗುತ್ತಿದೆ. ಸದಾಕಾಲ ವಿಶ್ವಾದ್ಯಂತ ನಮ್ಮೆಲ್ಲರ ಜ್ಯೋತಿಯಾಗಿರುವ ಬಸವಣ್ಣನವರ ವಚನದ ಜ್ಯೋತಿಯು ಜಗದ ಜ್ಯೋತಿಯಾಗಿ ಹೀಗೆ ಬೆಳಗಲಿ ಅಂತ ನಾನು ಪ್ರಾರ್ಥಿಸುತ್ತೇನೆ. ವಸಂತ್ ಸರ್, ಬನ್ನಿ. ದೀಪ ಬೆಳಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತ ಎಲ್ಲ ಶರಣ ಬಂಧುಗಳಿಗೂ ಸಮಿತಿಯ ಶರಣು ಶರಣಾರ್ಥಿಗಳು. ಹಾಗೆ ಇದೀಗ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ ಮೈಸೂರು ಬಿ.ಇ.ಎಂ.ಎಲ್ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ನಿರ್ದೇಶಕರಾದಂತ ಮತ್ತು ನಮ್ಮ ಸಮಿತಿಯ ಮಾಜಿ ಉಪಾಧ್ಯಕ್ಷರಾದಂತ ಶ್ರೀ ವಿಜಯ್ ಕುಮಾರ್ ಅವರನ್ನ ತಮ್ಮೆಲ್ಲರ ಚಪ್ಪಾಳೆ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಸ್ವಾಗತ ವಿಜಯ್ ಕುಮಾರ್ ಸರ್. ಈಗ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ. ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನೀನೊಲಿದಡೆ ಕೊರಡು ಕೊನರುವುದಯ್ಯ, ನೀನೊಲಿದಡೆ ಬರಡು ಹಯನಹುದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದಡೆ ಸಕಲ ಪಡಿ ಪದಾರ್ಥವು ಇದಿರಲ್ಲಿರ್ಪುವು ಕೂಡಲ ಸಂಗಮ ದೇವ. ಜಯ ಬಸವರಾಜ ಭಕ್ತ ಜನ ಸುರಭೂಜ, ಜಯತು ಜಯ ಕಾರಣಿಕ ಪರಶಿವನ ನಿಜ ತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ. ಜಯ ಗುರು ಬಸವೇಶ ಹರ ಹರ ಮಹಾದೇವ. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತತೋಂ ಕಿ ಜೈ. ಶರಣು ಶರಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವೇದಿಕೆಯಲ್ಲಿರುವ ಗಣ್ಯರು ಹಾಗೂ ಸಮಿತಿಯ ಪದಾಧಿಕಾರಿಗಳು ಮತ್ತು ಹಿರಿಯರಿಂದ ಪುಷ್ಪಾರ್ಚನೆ ಇದೀಗ.